ನಮಸ್ಕಾರ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇಂದಿನ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಸನಾತನ ಸಂಸ್ಥೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ಆಯೋಜನೆ ಮಾಡಲಾಗಿರುವ ಈ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ನಾನು ಚಂದ್ರ ಮೊಗೇರ್ ನಿಮ್ಮೆಲ್ಲರನ್ನ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಾವು ಧರ್ಮಗ್ರಂಥಗಳ ಮೇಲಾಗುತ್ತಿರುವ ಅರ್ಥಹೀನ, ಅಭ್ಯಾಸಹೀನ ಟೀಕೆಗಳನ್ನು ಹಾಗೂ ಅದರ ಸತ್ಯಾಸತ್ಯತೆಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ದೇವೆ. ಜನಸಾಮಾನ್ಯರಿಗೆ ಧರ್ಮಗ್ರಂಥಗಳ ಅಭ್ಯಾಸ ಇಲ್ಲದೆ ಇರುವುದರಿಂದ ಅವರು ಈ ಅರ್ಥಹೀನ ಆಕ್ಷೇಪಗಳನ್ನೇ ಸತ್ಯ ಅಂತ ತಿಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಧರ್ಮ ಸಂವಾದದಲ್ಲಿ ಧರ್ಮಗ್ರಂಥಗಳ ಮೇಲಾಗ್ತಾ ಇರುವಂತಹ ಆಕ್ಷೇಪಗಳ ಖಂಡನೆಯನ್ನ ನಾವು ತಿಳ್ಕೊಳ್ತಾ ಇದ್ದೇವೆ. ಮನುಸ್ಮೃತಿಯೇ ಜಾತಿಗಳ ವೈಮನಸ್ಯಕ್ಕೆ ಕಾರಣ ಅಂತ ಅದನ್ನು ಆಪಾದನೆ ಮಾಡಲಾಗ್ತಾ ಇದೆ. ಅದರ ಸತ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ಇಂದು ಈ ವಿಷಯಕ್ಕೆ ಸಂಬಂಧಪಟ್ಟ ಮುಂದಿನ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಜಗದ್ಗುರು ಭಗವಾನ್ ಶ್ರೀಕೃಷ್ಣನ ಕೃಪೆ ಹಾಗೂ ಎಲ್ಲ ವೀಕ್ಷಕರ ಸಹಯೋಗದಿಂದ ಆನ್ಲೈನ್ ಧರ್ಮ ಸಂವಾದ ಕಾರ್ಯಕ್ರಮಕ್ಕೆ ಒಂದು ವರ್ಷ ಪೂರ್ಣ ಆಗ್ತಾ ಇದೆ. ಈ ನಿಮಿತ್ತ ಇದೇ ಶನಿವಾರ ಸಂಜೆ ಏಳು ಗಂಟೆಗೆ ನಾವು ಕೃತಜ್ಞತಾ ಮಹೋತ್ಸವವನ್ನು ಆಯೋಜನೆ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ನಾವು ನಿಮ್ಮಿಂದ ಈ ಆನ್ಲೈನ್ ಸತ್ಸಂಗದ ವೀಕ್ಷಣೆಯಿಂದ ತಮಗೆ ಆದಂತಹ ಅನುಭವವನ್ನು ತಿಳಿಯುವುದಕ್ಕೋಸ್ಕರ ಹಾಗೂ ತಮ್ಮ ಅನಿಸಿಕೆಗಳನ್ನು ಪಡೆಯಲು ಇಚ್ಛೆ ಪಡ್ತೇವೆ. ಅದಕ್ಕಾಗಿ ಚಾಟ್ ಬಾಕ್ಸ್ನಲ್ಲಿ ಶೇರ್ ಮಾಡಲಾಗಿರುವಂತಹ ಗೂಗಲ್ ಫಾರ್ಮ್ನಲ್ಲಿ ದಯವಿಟ್ಟು ತಾವು ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಬರೆದು ಕಳಿಸ್ಬೋದು. ಜೊತೆಗೆ ಈ ಧರ್ಮ ಸಂವಾದದ ಕಾರ್ಯಕ್ರಮ ತಮಗೆ ಹೇಗೆ ಅನ್ನಿಸ್ತಾ ಇದೆ, ಈ ಕಾರ್ಯಕ್ರಮದಿಂದ ನಿಮಗೆಲ್ಲರಿಗೂ ಯಾವ ರೀತಿಯಲ್ಲಿ ಪ್ರಯೋಜನ ಆಯಿತು, ಪ್ರಯೋಜನ ಆಗ್ತಾ ಇದೆ ಎಂಬ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ವಿಡಿಯೋ ಸ್ವರೂಪದಲ್ಲಿ ನಮಗೆ Karnataka at Hindu Jagruti dot O R G email I ಡಿಗೆ ತಾವು ಇಮೇಲನ್ನು ಕಳಿಸ್ಬೋದು. ಅಥವಾ ಒಂಬತ್ತು ಮೂರು ನಾಲ್ಕು ಮೂರು ಸೊನ್ನೆ ಒಂದು ಏಳು ಸೊನ್ನೆ ಸೊನ್ನೆ ಒಂದು ಈ ಮೊಬೈಲ್ಗೆ ವಾಟ್ಸಪ್ ಮೂಲಕವೂ ತಾವು ಕಳಿಸ್ಬೋದು. ದಯವಿಟ್ಟು ತಾವು ವಿಡಿಯೋ ರೆಕಾರ್ಡಿಂಗ್ ಮಾಡುವಾಗ ಮೊಬೈಲನ್ನು ಹಾರಿಜಾಂಟಲ್ ಮೋಡಲ್ನಿಟ್ಟು ರೆಕಾರ್ಡ್ ಮಾಡಬೇಕಾಗಿ ವಿನಂತಿ. ಬನ್ನಿ, ನಮ್ಮ ಇಂದಿನ ಧರ್ಮ ಸಂವಾದವನ್ನು ಪ್ರಾರಂಭ ಮಾಡೋಣ. ಇಂದಿನ ಧರ್ಮ ಸಂವಾದಕ್ಕೆ ನಮ್ಮ ಜೊತೆ ಹಿಂದೂ ಜನಜಾಗೃತಿ ಸಮಿತಿಯ ಶ್ರೀ ಗುರುಪ್ರಸಾದ್ ಗೌಡೆಯವರು ಉಪಸ್ಥಿತರಿದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ ಗುರುಪ್ರಸಾದ್ ಅವರೇ.
ನಮಸ್ಕಾರಗಳು.
ಗುರುಪ್ರಸಾದ್ ಅವರೇ, ವೇದ ಪಠನವನ್ನು ಕೇಳಿಸಿಕೊಂಡಿದ್ದರಿಂದ ಕಿವಿಯಲ್ಲಿ ಕರಗಿಸಿದ ಸೀಸೆ ಹಾಕಿದ ವಿಷಯವು ಮನುಸ್ಮೃತಿಯ ಹೆಸರಿನಲ್ಲಿ ಪ್ರಚಾರ ಮಾಡಲಾಗ್ತದೆ. ಮನುಸ್ಮೃತಿಯಲ್ಲಿ ಈ ರೀತಿ ನಿಜವಾಗಿಯೂ ಹೇಳಲಾಗಿದೆಯಾ? ಇದನ್ನು ತಾವು ವೀಕ್ಷಕರಿಗೆ ತಿಳಿಸ್ಬೋದಾ?
ನಾಲ್ಕು ವರ್ಣಗಳ ಕರ್ಮಗಳ ವರ್ಣನೆ ಮನುಸ್ಮೃತಿಯಲ್ಲಿದೆ. ಆದರೆ ವರ್ಣಗಳ ಪರಿಭಾಷೆ ಕರ್ಮದ ಮೇಲೆ ಆಧಾರಿತವಾಗಿದೆ ಹೊರತು ಜನ್ಮದ ಮೇಲಲ್ಲ. ಮನುಸ್ಮೃತಿಯಲ್ಲಿ ದ್ವಿಜ ಸಂಸ್ಕಾರಕ್ಕಿಂತ ಮೊದಲು ಬ್ರಾಹ್ಮಣರಿಗೂ ಕೂಡ ವೇದ ಪಠಣದ ಅನುಮತಿ ಇಲ್ಲ. ಇತ್ತೀಚೆಗೆ ಈ ವಿಷಯವಾಗಿ ಶೂದ್ರರನ್ನ ಶಿಕ್ಷಣದಿಂದ ವಂಚಿಸಲಾಗಿದೆ ಎಂದು ಅಪಪ್ರಚಾರವನ್ನ ಮಾಡಲಾಗ್ತದೆ. ಆದರೆ ವಾಸ್ತವದಲ್ಲಿ ವೇದವು ಕೇವಲ ಮಂತ್ರವಿದ್ಯೆ ಅಷ್ಟೇ, ಸಂಪೂರ್ಣ ಶಿಕ್ಷಣ ಅಲ್ಲ. ಮನುಸ್ಮೃತಿಯಲ್ಲಿ ಸಂಸ್ಕಾರಗಳ ಹಾಗೂ ಆಚರಣೆಗಳ ಶುದ್ಧಿಟ್ಟುಕೊಳ್ಳುವವರನ್ನ ಬ್ರಾಹ್ಮಣರೆಂದು ತಿಳಿಯಲಾಗಿದೆ.
ವೇದಗಳಲ್ಲಿ ಶೂದ್ರ ವರ್ಣದಲ್ಲಿ ಜನಿಸಿದ ಇಪ್ಪತ್ತೊಂದು ಋಷಿಗಳ ಉಲ್ಲೇಖ ನಮಗೆ ಸಿಗ್ತದೆ. ಹಾಗೂ ಇವರು ರಚನೆ ಮಾಡಿದಂತಹ ಮಂತ್ರಗಳು ಹಾಗೂ ಶ್ಲೋಕಗಳಿಗೆಲ್ಲ ವೇದಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಸ್ಥಾನವನ್ನು ನೀಡಲಾಗಿದೆ. ಈ ಋಷಿಗಳನ್ನ ಶೂದ್ರರೆಂದು ಕರೆಯದೆ ಅವರನ್ನ ಋಷಿ ಎಂದು ಕರೆಯಲಾಗಿದೆ. ಅಂದರೆ ಆದರಯುಕ್ತ ಶಬ್ದಗಳಿಂದ ಸಂಬೋಧಿಸಲಾಗಿದೆ. ಶೂದ್ರರಿಗೆ ವಿದ್ಯಾಭ್ಯಾಸ ತೆಗೆದುಕೊಳ್ಳಲು ಬಿಡಲಿಲ್ಲ ಹಾಗೂ ಮಂತ್ರಗಳನ್ನು ಕೇಳಿಸಿಕೊಂಡಾಗ ಅವರ ಕಿವಿಯಲ್ಲಿ ಸೀಸವನ್ನು ಕರಗಿಸಿ ಹಾಕಿ ಕೊಂದು ಹಾಕುತ್ತಿದ್ದರು ಎಂದು ಅಪವಾದವನ್ನು ಹೊರಿಸಲಾಗಿದೆಯೋ ಆ ಬ್ರಾಹ್ಮಣರೇ ಈ ಶೂದ್ರರು ರಚನೆ ಮಾಡಿದಂಥ ಶ್ಲೋಕಗಳಿಗೆ ವೇದಗಳಲ್ಲಿ ಸ್ಥಾನವನ್ನು ನೀಡಿದ್ದಾರೆ. ಸೂತರು ಆರು ಬ್ರಾಹ್ಮಣರನ್ನ ಶಿಷ್ಯರನ್ನಾಗಿಸಿಕೊಂಡರು. ಆಗಲೂ ಅವರ ಕಿವಿಯ ಒಳಗೆ ಸೀಸೆ ಕರಗಿಸಿ ಹಾಕಲಿಲ್ಲ ಹಾಗೂ ಯಾರೂ ಕೂಡ ಅವರನ್ನ ಬಾವಿಯಿಂದ ನೀರು ತೆಗೆದುಕೊಳ್ಳಲು ತಡೆಯಲಿಲ್ಲ. ಹಿಂದೆ ಬ್ರಾಹ್ಮಣರು ಆಕಾಶದಲ್ಲಿ ಪ್ರತಿಧ್ವನಿ ಮೂಡುವಷ್ಟು ಉಚ್ಚ ಸ್ವರದಲ್ಲಿ ವೇದಾದಿ ಮಂತ್ರಗಳನ್ನ ಅಥವಾ ಶ್ಲೋಕಗಳನ್ನ ಪಠಣೆಯನ್ನು ಮಾಡ್ತಾ ಇದ್ರು. ಇದಕ್ಕೆ ಏಕೈಕ ಕಾರಣ ಅಂತ ಹೇಳಿದ್ರೆ, ಎಲ್ಲರೂ ವೇದ ಮಂತ್ರಗಳನ್ನ ಕೇಳಿಸಿಕೊಂಡು ಅದರ ಸಿದ್ಧಾಂತಗಳನ್ನ ಉಪದೇಶವನ್ನ ಕೇಳಿಸಿಕೊಂಡು ನಾನು ಯಾರು, ನನ್ನ ಗುರಿ ಏನು, ನನಗೇನು ಪಡೆದುಕೊಳ್ಳಬೇಕಾಗಿದೆ, ಅದು ಹೇಗೆ ಸಿಗಲಿದೆ ಇತ್ಯಾದಿಗಳನ್ನು ಅರಿತುಕೊಂಡು ಮನುಷ್ಯನು ಸಮೃದ್ಧಿಯ ಮಾರ್ಗದಲ್ಲಿ ಸಾಗುತ್ತಾ ತನ್ನ ಹಿತ ಸಾಧಿಸಲಿ ಎಂದು ಅದು ಕಾರಣ ಆಗಿತ್ತು. ಅದನ್ನ ಪಠಿಸುವಾಗ ಅವರು ಅದನ್ನ ಶೂದ್ರರು ಅಥವಾ ಬೇರೆ ಜಾತಿಯವರು ಯಾರಾದರೂ ಕೇಳಿಸಿಕೊಳ್ಳಬಹುದು ಎಂಬ ಬಗ್ಗೆ ಅದನ್ನ ಯೋಚನೆಯನ್ನು ಮಾಡ್ತಾ ಇರಲಿಲ್ಲ. ಇದರ ಉದ್ದೇಶ ಇದುವೇ ಆಗಿತ್ತು. ಇದು ಕೇವಲ ವಾಮಪಂಥದ ಇತಿಹಾಸಕಾರರು ತಮ್ಮ ವಿಚಾರಗಳಲ್ಲಿ ವಿಷವನ್ನ ಕಲಿಸಿದ್ದಾರಷ್ಟೇ. ಈ ರೀತಿ ಆರೋಪಿಸುವವರನ್ನ ಮೊದಲು ನಿಮಗೆ ವೇದಗಳ ಮೇಲೆ ನಂಬಿಕೆ ಇದೆಯೇ ಎಂದು ಕೇಳಬೇಕು. ಒಂದು ಕಡೆ ವೇದಗಳ ಮೇಲೆ ಅಪನಂಬಿಕೆ ಹಾಗೂ ಮತ್ತೊಂದು ಕಡೆ ಅದರ ಜ್ಞಾನವು ಶೂದ್ರರಿಗೆ ಸಿಗಲಿಲ್ಲ ಎಂದು ಅಪಪ್ರಚಾರ ಮಾಡುವುದು, ಇದರಿಂದ ಅವರ ವೈಫಲ್ಯವು ಗಮನಕ್ಕೆ ಬರ್ತದೆ. ಅವರನ್ನ ಇಂದಿನ ಯುಗದಲ್ಲಿ ವೇದಗಳ ಅಧ್ಯಯನ ಮಾಡಲು ಯಾರು ತಾನೇ ತಡೀತಿದ್ದಾರೆ? ಯಾರು ನಮ್ಮನ್ನ ಅವರು ವೇದಜ್ಞಾನದಿಂದ ದೂರವಿಟ್ಟಿದ್ದಾರೆಂದು ಆರೋಪಿಸುತ್ತಿದ್ದಾರೆಯೋ ಅಂತಹ ಎಷ್ಟು ಜನರು ವೇದಗಳನ್ನು ಕಲಿತುಕೊಳ್ತಾ ಇದ್ದಾರೆ. ಈಗ ಬೇರೇನು ಮಾಡಬೇಕಾಗಿಲ್ಲ, ಕೇವಲ ವಿರೋಧಕ್ಕಾಗಿ ವಿರೋಧಿಸುವಂತಹ ಆಷಾಢಭೂತಿಗಳನ್ನು ಬಯಲಿಗೆಳೆಯುವುದರ ಅಗತ್ಯ ಇದೆ.
ಭಗವಾನ್ ಮನುವಿನ ಮೇಲೆ ಮಾಡಲಾಗುವಂತಹ ಇನ್ನೊಂದು ಆರೋಪ ಅಂದರೆ ಅವರನ್ನ ಶೂದ್ರ ವಿರೋಧಿ ಅಂತ ಹೇಳಲಾಗ್ತದೆ. ಈ ಆರೋಪದ ಸತ್ಯಾಸತ್ಯತೆ ಏನು? ಗುರುಪ್ರಸಾದ್ ಅವರೇ, ಇದ್ರ ಬಗ್ಗೆ ತಾವು ತಿಳಿಸ್ಬೋದಾ?
ಇದರ ಸತ್ಯತೆ ಅಂದರೆ ಆ ಆರೋಪವೇ ಮಿಥ್ಯ, ಅಂದರೆ ಸುಳ್ಳು. ಮನು ಶೂದ್ರ ವಿರೋಧಿ ಆಗಿರಲಿಲ್ಲ. ಈಗ ಮನುಸ್ಮೃತಿಯಲ್ಲಿ ಶೂದ್ರರ ಬಗ್ಗೆ ಏನು ಬರೆಯಲಾಗಿದೆ ಎಂಬುದನ್ನು ನಾವು ನೋಡೋಣ. ಶೂದ್ರರು ಶಿಕ್ಷಣ ಪಡೆದುಕೊಳ್ಳಬೇಕಾಗಿತ್ತು. ಮನುರವರು ಶೂದ್ರರಿಂದ ಓದುವ ಬರೆಯುವ ಅಧಿಕಾರವನ್ನು ಕಸಿದುಕೊಂಡ್ರು ಎಂಬುದು ಒಂದು ವ್ಯಾಪಕ ಆರೋಪ ನಾವು ಕೇಳ್ತೇವೆ. ಮನು ಆ ಅಧಿಕಾರವನ್ನ ಕಸಿದುಕೊಳ್ಳಿಲ್ಲ. ಬದಲಾಗಿ ಯಾರಿಗೆ ಅವಕಾಶ ಸಿಕ್ಕಿದರೂ ಅವರು ಓದಲಿಲ್ಲವೋ ಅವರನ್ನ ಶೂದ್ರರು ಎಂದು ಹೇಳಲಾಗ್ತದೆ. ಈ ಕಾಲದ ದಲಿತರು ಹಿಂದುಳಿದ ಜನಜಾತಿ ಎಂದು ಹೇಳಿಕೊಳ್ಳುವ ಜಾತಿಯವರನ್ನ ಮನು ಶೂದ್ರರೆಂದು ಕರೆಯಲಿಲ್ಲ. ಬದಲಾಗಿ ಯಾರು ಓದುವ ಓದಿಸುವ ಅವಕಾಶವನ್ನು ನೀಡಿದರೂ ಕೂಡ ಅವರಿಗೆ ಓದಲು ಆಗದೆ ತಮ್ಮ ಶಾರೀರಿಕ ಶ್ರಮದಿಂದ ಸಮಾಜ ಸೇವೆಯನ್ನು ಮಾಡುವವರು ಅವರು ಶೂದ್ರರು ಅಂತೇಳಿ ಅಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ತೈತರೀಯ ಬ್ರಾಹ್ಮಣದಲ್ಲಿ ಅಸತೋವ ಏಷ ಸಂಭೂತೋ ಯತ್ ಶೂದ್ರಃ ಎಂಬ ವಚನ ಇದೆ. ಅಂದರೆ ಇಚ್ಛೆ ಇಲ್ಲದೆ ಅಥವಾ ಅಸಾಮರ್ಥ್ಯದಿಂದ ಅಥವಾ ಕಾರಣಾಂತರದಿಂದ, ಅಸತಃ ಅಂದರೆ ಅಜ್ಞಾನದಿಂದ ಶೂದ್ರರು ಈ ಸ್ಥಿತಿಯಲ್ಲಿದ್ದಾರೆ ಅಂತೇಳಿ ಅದರ ಅರ್ಥ. ಅಂದರೆ ಇದರಿಂದ ಅವರು ಈ ಸ್ಥಿತಿಯಲ್ಲಿರಬೇಕೆಂದು ಯಾರೂ ಕೂಡ ಅವರನ್ನು ಒತ್ತಾಯಪಡಿಸಲಿಲ್ಲ. ಅವರು ತಮಗೆ ಯಾವಾಗ ಬೇಕಾದರೂ ಆ ಸ್ಥಿತಿಯಿಂದ ಹೊರಗೆ ಬಂದು ಯೋಗ್ಯತೆಯನ್ನು ಸಂಪಾದಿಸಿಕೊಳ್ಳಬಹುದು. ಇತರರ ಸೇವೆಯನ್ನು ಮಾಡಿ ಜೀವನ ನಿರ್ವಹಣೆ ಅಂದರೆ ಉದರ ಪೋಷಣೆ ಮಾಡಬೇಕೆಂಬ ಜನ್ಮದತ್ತ ಬಾಧ್ಯತೆಗಳೇನು ಅವರಿಗೆ ಇರಲಿಲ್ಲ. ಇನ್ನು ಉಳಿದ ವಿಷಯ ಅಂತೇಳಿದ್ರೆ ಶೂದ್ರರ ಜೊತೆ ಭೇದ ಭಾವ ದಬ್ಬಾಳಿಕೆ ನಡೆಸುವುದು ಹಾಗೂ ಅಸ್ಪೃಶ್ಯರೆಂದು ವ್ಯವಹಾರ ನಡೆಸಿದರ ಬಗ್ಗೆ ವೇದಗಳಲ್ಲಾಗಲಿ ಅಥವಾ ಮನುಸ್ಮೃತಿಯಲ್ಲಾಗಲಿ ಅದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳು ಸಿಗುವುದಿಲ್ಲ. ಮನು ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನ ಶಿಕ್ಷಣಾಧ್ಯಯನ ಮಾಡಲು ಅವಕಾಶವನ್ನು ನೀಡಿದ್ದಾರೆ. ಯಾರು ಅಜ್ಞಾನ, ಅನ್ಯಾಯ ಅಭಾವದಲ್ಲಿಯೂ ಯಾವುದಾದರೂ ಒಂದು ವಿದ್ಯೆಯನ್ನು ಕಲಿತುಕೊಳ್ಳುತ್ತಿದ್ದನೋ ಅವರನ್ನ ಮನು ದ್ವಿಜನೆಂದು ಪರಿಗಣಿಸ್ತಿದ್ರು. ಆದರೆ ಯಾರು ಅವಕಾಶವನ್ನು ಸಿಕ್ಕಿದರೂ ಕೂಡ ಶಿಕ್ಷಣವನ್ನು ಗ್ರಹಿಸಲಿಲ್ಲವೋ, ಅಂದರೆ ಯಾರಿಗೆ ದ್ವಿಜರಾಗಲು ಆಗಲಿಲ್ಲವೋ ಅವರು ಜಾತಿ ಜನ್ಮ ಮನುಷ್ಯ ಜಾತಿಯಲ್ಲಿ ಜನಿಸಿದಂತೆ ಇದರ ಅರ್ಥ. ಶೂದ್ರನಾಗಿರುವವನು ದೀಕ್ಷೆ ಪಡೆದುಕೊಂಡರೂ ತಮ್ಮ ವರ್ಣಾನುಸಾರ ನಿರ್ಧಾರಿತವಾದಂಥ ಕರ್ಮಗಳನ್ನು ಯಾರು ಮಾಡುವುದಿಲ್ಲವೋ ಅವರೇ ಶೂದ್ರರು ಅಂತೇಳಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗೂ ಶೂದ್ರರು ಯಾವಾಗ ಬೇಕಾದರೂ ಕೂಡ ಶಿಕ್ಷಣವನ್ನು ಪಡೆದುಕೊಂಡು ಬ್ರಾಹ್ಮಣರಂತೆ ಗುಣ, ಕರ್ಮ ಮತ್ತು ಯೋಗ್ಯತೆಯನ್ನು ಗಳಿಸಿಕೊಳ್ಳಬಹುದಿತ್ತು. ಪ್ರತಿಯೊಬ್ಬ ವ್ಯಕ್ತಿಯು ಜನ್ಮವನ್ನು ತಾಳಿದಾಗ ಶೂದ್ರನೇ ಆಗಿರ್ತಾನೆ. ಸಂಸ್ಕಾರದಿಂದ ಅವನು ದೀಕ್ಷೆ ಪಡೆದು ದ್ವಿಜನಾಗ್ತಾನೆ. ಇದೇ ರೀತಿ ಮನುಕೃತ ಶೂದ್ರಗಳ ಪರಿಭಾಷೆಯು ವರ್ತಮಾನ ಕಾಲದ ಶೂದ್ರರ ಹಾಗೂ ದಲಿತರ ಮೇಲೆ ಅನ್ವಯಿಸುವುದಿಲ್ಲ.
ಮನು ಶೂದ್ರರಿಗೆ ಹಾಗೂ ಸ್ತ್ರೀಯರಿಗೆ ಓದಲು ಅಥವಾ ಮಾತನಾಡಲು ಅಧಿಕಾರ ನೀಡಿಲ್ಲ ಎಂದು ಕೂಡ ಮನುವಿನ ಮೇಲೆ ಒಂದು ಆರೋಪ ಇದೆ. ಒಂದು ವೇಳೆ ಯಾವುದಾದರೂ ಒಂದು ಶ್ಲೋಕದಲ್ಲಿ ಆ ರೀತಿ ವರ್ಣನೆಯನ್ನು ಮಾಡಲಾಗಿದ್ದರೆ ಅದು ಪ್ರಕ್ಷಿಪ್ತ ಅಂದರೆ ಸೇರ್ಪಡೆ, ಅಂದರೆ ಅದನ್ನು ನಂತರ ಸೇರಿಸಲಾಗಿದೆ ಎಂಬುದಕ್ಕೆ ಸ್ಪಷ್ಟ ಪ್ರಮಾಣ ಆಗಿದೆ. ಯಾಕೆಂತೇಳಿದರೆ ಮನು ಯಾವ ವೇದಗಳನ್ನು ಪ್ರಮಾಣವೆಂದು ಕೊಂಡು ಪ್ರವೃತ್ತರಾಗುತ್ತಿದ್ದರೋ ಅದು ಸ್ವತಃ ಶೂದ್ರರಿಗೆ ಹಾಗೂ ಅತಿಶೂದ್ರರಿಗೂ ಕೂಡ ವೇದವನ್ನು ಓದುವ ಅಧಿಕಾರವನ್ನು ನೀಡ್ತದೆ. ಅಂದರೆ ವೇದದ ದೃಷ್ಟಿಯಿಂದ ವೇದಾಧ್ಯಯನಕ್ಕಾಗಿ ಕೇವಲ ಮನುಷ್ಯರಾಗಿರುವಷ್ಟೇ ಯೋಗ್ಯತೆ ಅಥವಾ ಅರ್ಹತೆಯಾಗಿತ್ತು. ಶೂದ್ರರಿಗೆ ನೀಡಿರುವಂತಹ ಸೌಲಭ್ಯಗಳ ತುಲನೆಯನ್ನು ಮಾಡಿದಾಗ ಇತರ ವರ್ಣದವರ ತುಲನೆಯಲ್ಲಿ ಅವರಿಗೆ ಹೆಚ್ಚು ರಿಯಾಯಿತಿಯನ್ನು ಧರ್ಮಶಾಸ್ತ್ರಗಳು ನೀಡಿವೆ. ಅದನ್ನು ಸಹ ನಾವೀಗ ತಿಳಿದುಕೊಳ್ಳೋಣ. ಬ್ರಾಹ್ಮಣ ಮತ್ತು ಕ್ಷತ್ರಿಯರ ವಿಶಿಷ್ಟ ವ್ಯವಹಾರಗಳನ್ನು ಹೊರತುಪಡಿಸಿ ಶೂದ್ರನು ಯಾವುದೇ ವ್ಯವಹಾರವನ್ನು ಮಾಡಬಹುದು. ಆಹಾರ ಮತ್ತು ಮದ್ಯ ಸೇವನೆಗಳಿಗೆ ಸಂಬಂಧಪಟ್ಟಂತೆ ಇವನಿಗೆ ಯಾವ ನಿಬಂಧನೆಗಳೂ ಇಲ್ಲ. ಆತನಿಗೆ ಆಹ್ನಿಕ ಕರ್ಮಗಳನ್ನು ಮಾಡಬೇಕೆಂಬ ಬಂಧನ ಇಲ್ಲ. ಷೋಡಶ ಸಂಸ್ಕಾರಗಳನ್ನು ಮಾಡುವ ಅವಶ್ಯಕತೆಯು ಕೂಡ ಇರುವುದಿಲ್ಲ. ವಿವಾಹ ಸಂಬಂಧವಾಗಿ ಗೋತ್ರ ಪ್ರವರದ ಬಂಧನಗಳು ಕೂಡ ಇಲ್ಲ. ನಿಯಮಗಳ ಉಲ್ಲಂಘನೆಗೆ ಮಾಡಬೇಕಾದಂಥ ಪ್ರಾಯಶ್ಚಿತ್ತಗಳನ್ನು ಕೂಡ ಮಾಡಬೇಕಾಗಿಲ್ಲ. ಶೂದ್ರರಿಗೆ ಗೃಹಸ್ಥಾಶ್ರಮವು ಏಕೈಕ ಆಶ್ರಮ ಆಗಿದೆ. ನಾಧಿಕಾರೋ ಮೇ ಚಾತುರಾಶ್ರಮ್ಯ ಸೇವನೆ ಅಂದರೆ ಮಹಾಭಾರತದಲ್ಲಿ ಈ ರೀತಿ ಉಲ್ಲೇಖವನ್ನು ಮಾಡಿದ್ದಾರೆ. ಈ ಶ್ಲೋಕದ ಅರ್ಥ, ನಾನು ಶೂದ್ರನಾಗಿದ್ದೇನೆ, ನನಗೆ ನಾಲ್ಕು ಆಶ್ರಮಗಳನ್ನು ಪಾಲಿಸುವ ಅಧಿಕಾರ ಇಲ್ಲ. ಶೂದ್ರರ ಸಾಧನೆಗೆ ಸಹ ಸುಲಭ ಮಾರ್ಗವನ್ನು ಹೇಳಲಾಗಿದೆ. ಶೂದ್ರರ ಬೌದ್ಧಿಕ ಸಾಮರ್ಥ್ಯವು ಕಡಿಮೆ ಇದ್ದುದರಿಂದ ಅವರಿಗೆ ಧರ್ಮಪಾಲನೆಯ ನಿಯಮಗಳನ್ನು ತಿಳಿದು ಅವುಗಳನ್ನು ಪಾಲಿಸುವುದು ಕಷ್ಟ ಆಗ್ತಾ ಇತ್ತು. ಆದ್ದರಿಂದಲೇ ಅವರಿಗೆ ಸೇವೆ ಎಂಬ ಸಾಧನೆಯನ್ನ ಹೇಳಲಾಗಿದೆ. ಶೂದ್ರನ ಬಳಿ ಬುದ್ಧಿ ಮತ್ತು ಹಣ ಇವೆರಡೂ ಇಲ್ಲವಾದ್ದರಿಂದ ಅವನು ಶರೀರ ಮಾತ್ರದಿಂದ ದೇವರ ಸೇವೆಯನ್ನ ಮಾಡಬಲ್ಲ. ಇದು ತನುವಿನ ಅರ್ಪಣೆಯಾಗಿದೆ. ಶೂದ್ರನು ಸೇವೆ ಮಾಡುವಾಗ ತನ್ನ ಸಮಯವನ್ನ ಸಮರ್ಪಣೆ ಮಾಡ್ತಾನೆ. ದೇವಾಲಯ, ಆಶ್ರಮ ಮುಂತಾದವುಗಳನ್ನು ಸ್ವಚ್ಛಗೊಳಿಸುವಂಥದ್ದು, ಅನ್ನ ಸಂತರ್ಪಣೆ ಮಾಡುವಂಥದ್ದು ಮತ್ತು ಉತ್ಸವದ ಸಮಯದಲ್ಲಿ ತರಕಾರಿಗಳನ್ನು ಹಚ್ಚುವಂಥದ್ದು, ಪಾತ್ರೆಗಳನ್ನು ತೊಳೆಯುವುದು ಇವೇ ಮುಂತಾದ ಕೆಲಸಗಳು, ಆಧ್ಯಾತ್ಮಿಕ ಕಾರ್ಯಕ್ರಮದ ಭಿತ್ತಿಪತ್ರಗಳನ್ನು, ಬಟ್ಟೆಯ ಫಲಕಗಳನ್ನು ಹಚ್ಚುವುದು ಮುಂತಾದ ಸೇವೆಗಳನ್ನು ತನುವಿನಿಂದ ಮಾಡಬಹುದು. ಸೇವೆಯಿಂದಾಗಿ ಅಹಂಭಾವವು ತೀವ್ರಗತಿಯಲ್ಲಿ ಕಡಿಮೆಯಾಗ್ತದೆ ಮತ್ತು ಆಧ್ಯಾತ್ಮದಲ್ಲಿ ಶೀಘ್ರವಾಗಿ ಉನ್ನತಿಯಾಗ್ತದೆ. ಈ ಸೇವೆಯಿಂದಾಗಿ ಶೂದ್ರನು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ಬ್ರಾಹ್ಮಣಿಗಿಂತಲೂ ಶ್ರೇಷ್ಠನೆನಿಸಿಕೊಳ್ತಾನೆ.
ಇನ್ನು ಎರಡನೇದಾಗಿ ಸ್ವತಃ ಮನುಸ್ಮೃತಿಯಲ್ಲಿ ಶೂದ್ರರಿಗೋಸ್ಕರ ಯಾವ ರೀತಿ ಹೇಳಲಾಗಿದೆ ಎಂಬುದನ್ನು ನಾವೀಗ ನೋಡೋಣ. ಉತ್ಕೃಷ್ಟಾಂ ಜಾತಿ ಮಸ್ನುತೆ, ಈ ರೀತಿ ಮನುಸ್ಮೃತಿಯಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ಅವನು ಉತ್ಕೃಷ್ಟ ಜನ್ಮದಿಂದ ದ್ವಿಜತ್ವವನ್ನು ಪಡೆದುಕೊಳ್ತಾನೆ. ಈ ರೀತಿ ಶೂದ್ರರಿಗೆ ಉತ್ಕೃಷ್ಟ ವರ್ಣದ ಪ್ರಾಪ್ತಿಯ ಅಧಿಕಾರವಿದೆ, ಅಂದರೆ ಅವನಿಗೆ ವೇದಾದಿ ಶಾಸ್ತ್ರಗಳನ್ನು ಓದುವ ಅಧಿಕಾರವಿದೆ ಎಂಬುದನ್ನು ತೋರಿಸಿಕೊಟ್ಟಿದೆ. ಯಾಕಂತೇಳಿದ್ರೆ ಅದನ್ನ ಅಧ್ಯಯನ ಮಾಡದಿರುವುದರಿಂದಲೇ ಅವನಿಗೆ ಶೂದ್ರತ್ವ ಪ್ರಾಪ್ತ ಆಗಿತ್ತು. ಮನು ಎಲ್ಲಿಯ ತನಕ ಶೂದ್ರರ ಕಾಳಜಿಯನ್ನ ವಹಿಸಿದ್ದಾನೆಂಬುದು ಈ ಶ್ಲೋಕದಿಂದ ನಮ್ಮ ಗಮನಕ್ಕೆ ಬರ್ತದೆ. ಶುಶ್ರೂಷ ಶೂದ್ರ ಸೇತರೇಶಾಂ ವರ್ಣಾನಾಂ ಪೂರ್ವಸ್ಮಿನ್ ಪೂರ್ವಸ್ಮಿನ್ ಪರ್ಣಿ ನಿಶ್ರೇಯಸಂ ಭೂಯಃ. ಅಂದ್ರೆ ಈ ಶ್ಲೋಕದ ಅರ್ಥ, ಉಚ್ಚ ವರ್ಣದವರ ಸೇವೆಯನ್ನು ಮಾಡುತ್ತಾ ಶೂದ್ರನೊಬ್ಬನು ವೃದ್ಧನಾದರೆ, ಕೆಲಸ ಮಾಡಲು ಅಸಮರ್ಥನಾದರೆ ಆತನ ಮಾಲೀಕನು ಅವನನ್ನು ಪೋಷಿಸಬೇಕು ಎಂದು ಗೌತಮ ಮುನಿಗಳು ಹೇಳಿದ್ದಾರೆ. ಅಂದರೆ ಗೌತಮ ಧರ್ಮಸೂತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ.
ಭಗವಾನ್ ಮನುರವರು ಶೂದ್ರರಿಗೆ ವೇದಗಳ ಅಧ್ಯಯನ ಮಾಡುವ ಅಧಿಕಾರವನ್ನು ನೀಡಿದರು. ಹಾಗೂ ಒಂದು ವೇಳೆ ವೇದಾಧ್ಯಯನ ಅವರು ಮಾಡುವುದಕ್ಕೆ ಇಚ್ಛೆ ವ್ಯಕ್ತಪಡಿಸದೇ ಇದ್ದರೆ ಅವರನ್ನು ಶಿಕ್ಷಿಸದೆ ಎಲ್ಲ ಕಡೆಯಲ್ಲಿಯೂ ರಿಯಾಯಿತಿಯನ್ನು ನೀಡಿದ್ರು ಎಂಬುದು ಗಮನಕ್ಕೆ ಬರ್ತದೆ. ಈ ವಿಷಯದ ಬಗ್ಗೆ ನಿಮಗೇನು ಹೇಳಲಿಕ್ಕಿದೆ ಗುರುಪ್ರಸಾದ್ ಅವರೇ?
ಮಹರ್ಷಿ ಮನುವು ಪರಮ ಮಾನವೀಯತೆಯ ಗುಣದಿಂದ ತುಂಬಿದ್ರು. ಅವರಿಗೆ ಎಲ್ಲ ಶೂದ್ರರು ಬೇಕಂತಲೇ, ಅಂದರೆ ಉದ್ದೇಶಪೂರ್ವಕವಾಗಿ ಶಿಕ್ಷಣವನ್ನ ಉಪೇಕ್ಷಿಸುತ್ತಿಲ್ಲ ಎಂಬುದು ಸಹ ತಿಳಿದಿತ್ತು. ಯಾರು ಕಾರಣಾಂತರದಿಂದ ಜೀವನದ ಮೊದಲ ಪರ್ವದಲ್ಲಿ ಜ್ಞಾನ ಹಾಗೂ ಶಿಕ್ಷಣದಿಂದ ವಂಚಿತರಾಗಿರುವರು ಅವರು ತಮ್ಮ ಜೀವನವಿಡೀ ಅದಕ್ಕೆ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಆದ್ದರಿಂದಲೇ ಅವರು ಶೂದ್ರರಿಗೆ ಸರಿಯಾದ ಗೌರವದ ವ್ಯವಸ್ಥೆಯನ್ನ ಮಾಡಿಟ್ಟಿದ್ದಾರೆ. ಅವರು ಶೂದ್ರರ ಮೇಲೆ ಯಾವುದೇ ಅವಮಾನಕಾರಿ ಶಬ್ದಗಳನ್ನು ಬಳಸಲಿಲ್ಲ. ಮಾತ್ರವಲ್ಲದೆ ಅನೇಕ ಸ್ಥಳಗಳಲ್ಲಿ ಶೂದ್ರರಿಗೆ ಗೌರವಪೂರ್ಣ ಸ್ಥಾನವನ್ನು ನೀಡಿ ಆದರಯುಕ್ತ ಶಬ್ದಗಳಿಂದ ಸನ್ಮಾನವನ್ನು ಮಾಡಿದ್ದಾರೆ. ಮನುವಿನ ದೃಷ್ಟಿಯಲ್ಲಿ ಶೂದ್ರರು ಶಿಕ್ಷಣದ ಅಭಾವದಲ್ಲಿ ಸಮಾಜದ ಮುಗ್ಧ ಘಟಕವಾಗಿದ್ದು ಹಾಗೂ ಪರಿಸ್ಥಿತಿವಶಾತ್ ಅವರು ಹಾದಿ ತಪ್ಪುವ ಸಾಧ್ಯತೆ ಇದೆ ಎಂದು ಅವರು ಅರ್ಥಕೊಂಡಿದ್ರು. ಆದ್ದರಿಂದಲೇ ಅವರು ಸಮಾಜವು ಅವರೊಂದಿಗೆ ಹೆಚ್ಚು ಸಹೃದಯದಿಂದ ಹಾಗೂ ಸಹಾನುಭೂತಿಯಿಂದ ನಡೆದುಕೊಳ್ಳಬೇಕು ಎಂದು ಹೇಳ್ತಾ ಇದ್ರು ಕೂಡ.
ಈ ಮೊದಲಿನ ಧರ್ಮ ಸಂವಾದದಲ್ಲಿ ಇದಕ್ಕೆ ಸಂಬಂಧಪಟ್ಟ ಶ್ಲೋಕಗಳಲ್ಲಿ ಅದನ್ನ ಉಲ್ಲೇಖವನ್ನ ಮಾಡಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮನುವನ್ನ ಜಾತಿ ವ್ಯವಸ್ಥೆಯ ಜನಕರೆಂದು ನಂಬುವುದಕ್ಕೆ ಯಾವುದೇ ರೀತಿಯ ಪ್ರಮಾಣಗಳು ಇಲ್ಲ. ಈ ಆರೋಪವು ಅತ್ಯಂತ ಹಾಗೂ ಸಾರಾಸಗಟಾಗಿ ನಿರಾಧಾರ ಆಗಿದೆ. ಮನುವಿನ ವರ್ಣ ವ್ಯವಸ್ಥೆಯು ಸಂಪೂರ್ಣವಾಗಿ ಗುಣಮಟ್ಟದ ಮೇಲಾಧಾರಿತವಾಗಿದೆ. ಮನು ಮನುಷ್ಯನ ಪರಿಚಯವು ತನ್ನ ಕುಲದಿಂದ ಅಥವಾ ಜನ್ಮದಿಂದ ಆಗುತ್ತದೆ ಎಂಬುದನ್ನು ಪೂರ್ಣವಾಗಿ ಉಪೇಕ್ಷೆಯನ್ನು ಮಾಡಿದ್ದಾರೆ, ಅಂದರೆ ಅದನ್ನು ಕಡೆಗಣಿಸಿದ್ದಾರೆ. ಮನುವಿನ ವರ್ಣ ವ್ಯವಸ್ಥೆ ಸಂಪೂರ್ಣವಾಗಿ ಗುಣ ಸಾಮರ್ಥ್ಯಗಳ ಮೇಲೆ ಆಧಾರಿತ ಆಗಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ನಾಲ್ಕು ವರ್ಣಗಳಿವೆ. ಅವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಹಾಗೂ ಶೂದ್ರ. ಮನು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಅಸ್ತಿತ್ವದಲ್ಲಿರುವಂಥ ಎಲ್ಲ ವರ್ಣಗಳಲ್ಲಿ ಸಶಕ್ತವಾಗಿರುವಂಥ ವರ್ಣವನ್ನ ಉದಾಹರಣೆಗೆ ಹೇಳುವುದಾದರೆ, ಕೆಲವರಲ್ಲಿ ಬ್ರಾಹ್ಮಣತ್ವ ಹೆಚ್ಚಾಗಿರ್ತದೆ ಹಾಗೂ ಕೆಲವರಲ್ಲಿ ಕ್ಷತ್ರಿಯತ್ವ ಇತ್ಯಾದಿಗಳ ವಿಕಾಸವಾಗಲಿ ಹಾಗೂ ಈ ವಿಕಾಸದಿಂದ ಸಂಪೂರ್ಣ ಸಮಾಜದ ವಿಕಾಸದಲ್ಲಿ ಸಹಾಯಕವಾಗಲು ಪ್ರಯತ್ನವನ್ನು ಮಾಡಿದ್ದಾರೆ. ಮನುಸ್ಮೃತಿಯಲ್ಲಿ ಶೂದ್ರರ ಕರ್ತವ್ಯದ ವರ್ಣನೆ ಯಾವ ರೀತಿ ಇತ್ತು ಅದರ ಬಗ್ಗೆ ನಾವೀಗ ನೋಡೋಣ. ಏಕಮೇವತು ಶೂದ್ರಾಯ ಪ್ರಭು ಕರ್ಮ ಸಮಾದಿಶತ್ ಏತೇಷಾಮೈವ ವರ್ಣಾನಾಂ ಶುಶ್ರೂಷ ಮನಸ್ಸುಯ. ಅಂದ್ರೆ ಮನುಸ್ಮೃತಿಯಲ್ಲಿ ಈ ರೀತಿ ಉಲ್ಲೇಖವನ್ನು ಮಾಡಿದ್ದಾರೆ. ತಮ್ಮ ಸ್ಕ್ರೀನ್ನ ಮೇಲೆ ನಾವೀಗ ಆ ಶ್ಲೋಕವನ್ನ ನೋಡ್ತಾ ಇದ್ದೀರಿ. ಈ ಶ್ಲೋಕದ ಅರ್ಥ ಅಂತ ಹೇಳಿದ್ರೆ, ಪ್ರಭುಗಳು ಶೂದ್ರ ಅಂದರೆ ಯಾರು ಹೆಚ್ಚಾಗಿ ಓದಲು ಬರೆಯಲು ಕಲಿತುಕೊಳ್ಳಲಿಲ್ಲವೋ ಹಾಗೂ ಯಾರಿಗೆ ಅಧ್ಯಯನದ ಜೊತೆಗೆ ಪ್ರಾವೀಣ್ಯದ ಅಭಾವವಿದೆಯೋ ಅಂಥವರಿಗೆ ಬೇರೆ ವರ್ಣದವರ ಸೇವೆಯ ಕಾರ್ಯವನ್ನ ನಿರ್ಧಾರವನ್ನು ಮಾಡಲಾಗಿದೆ. ಇಲ್ಲಿ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದಂಥ ಅಂಶ ಅಂತ ಹೇಳಿದ್ರೆ, ಅದರಲ್ಲಿ ವಿದ್ಯಾಭ್ಯಾಸ ಮಾಡಲು ಆಗದಿರುವ ಬ್ರಾಹ್ಮಣರ, ಕ್ಷತ್ರಿಯ ಅಥವಾ ವೈಶ್ಯರ ಮಕ್ಕಳೂ ಕೂಡ ಒಳಗೊಂಡಿದ್ದಾರೆ. ಯಾವುದಾದರೂ ಕಚೇರಿಯಲ್ಲಿ ಒಬ್ಬ ವ್ಯಕ್ತಿಯು ಹೆಚ್ಚಾಗಿ ಓದಿಲ್ಲವಾದ್ದರಿಂದ ಅವನು ಜವಾನನ ಕೆಲಸವನ್ನು ಅಂದರೆ ಪ್ಯೂನ್ನ ಕೆಲಸವನ್ನು ಹಾಗೂ ಸ್ವಚ್ಛತಾ ಕೆಲಸದವನಾಗಿ ಕೆಲಸವನ್ನು ಮಾಡ್ತಾನೆ. ಸರಕಾರಿ ಕಚೇರಿಗಳಲ್ಲಿ ಅವರನ್ನ ನಾಲ್ಕನೇ ವರ್ಗದ ಕೆಲಸಗಾರರೆಂದು ಕರೆಯಲಾಗ್ತದೆ. ಹಾಗೂ ನಾವು ವರ್ತಮಾನ ವ್ಯವಸ್ಥೆಯನ್ನು ಬಿಟ್ಟು ಮನುರವರನ್ನ ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಅವರಂತೂ ಶೂದ್ರರನ್ನ ಅಸ್ಪೃಶ್ಯರು ಅಂತ ಹೇಳದೆ ಪವಿತ್ರರೆಂದು ಕರೆದಿದ್ದಾರೆ. ಸತ್ಶೀಲರಾದಂಥ ಗುಣವಂತ ಶೂದ್ರರು ಕೂಡ ತಮ್ಮ ಗುಣಕರ್ಮಗಳಿಂದ ಬ್ರಾಹ್ಮಣರಾಗುತ್ತಾರೆ ಎಂಬುದಾಗಿ ಮಹಾಭಾರತದಲ್ಲಿ ಹೇಳಲಾಗಿದೆ. ಕ್ರಿಯಾಹೀನ ಬ್ರಾಹ್ಮಣನು ಶೂದ್ರನಿಗಿಂತ ನಿಷ್ಕೃಷ್ಟನಾಗಿರುತ್ತಾನೆ. ತತ್ಕಾಲೀನ ಋಷಿಮುನಿಗಳು ಮತ್ತು ಬ್ರಾಹ್ಮಣ ಸಮಾಜದವರು ಸತ್ಶೀಲ ಶೂದ್ರರಿಗೆ ಮಾನ್ಯತೆಯನ್ನ ಕೊಟ್ಟಿದ್ದರು. ಇದನ್ನ ಯುಗ ಮಹಿಮೆ ಎಂದು ಹೇಳಲಾಗಿದೆ. ಕಲಿಯುಗದಲ್ಲಿ ಮಾತ್ರ ಹೀಗೆ ಮಾಡಲು ಯಾರಿಗೂ ಅಧಿಕಾರ ಇಲ್ಲ. ವರ್ಣ ಮತ್ತು ಜಾತಿಗಳು ಹುಟ್ಟಿನಿಂದ ಬರ್ತವೆ.
ಸೂತನು ಶೌನಕ ಋಷಿಗಳಿಗೆ ಶ್ರೀಮದ್ಭಾಗವತಾದಿ ಪುರಾಣ ಉಪದೇಶವನ್ನ ಮಾಡಿದುದು ಕಂಡು ಬರ್ತದೆ. ಸೂತರು ಇಷ್ಟು ಮಹಾನ್ ಧರ್ಮಾಧಿಕಾರಿಗಳಾಗಿದ್ದರೂ ಕೂಡ ಅವರ ಉತ್ಪತ್ತಿಯು ಅನುಲೋಮವಾಗಿದ್ದರಿಂದ ತಮ್ಮನ್ನ ತಾವು ಶೂದ್ರರೆಂದು ಹೇಳಿಕೊಳ್ತಾ ಇದ್ರು. ಅನುಲೋಮ ಉತ್ಪತ್ತಿ ಎಂದರೆ ಶ್ರೇಷ್ಠ ವರ್ಣದ ಪುರುಷ ಮತ್ತು ಕನಿಷ್ಠ ವರ್ಣದ ಸ್ತ್ರೀ, ಇವರಿಂದ ಉಂಟಾದಂಥ ಸಂತತಿ. ಹೀಗಿರುವಾಗಲೂ ಸೂತರು ಶ್ರೀ ಶುಕಾಚಾರ್ಯರ ಅಂತರಂಗ ಶಿಷ್ಯರಾಗಿದ್ದರು, ಅವರ ಕೃಪಾಪಾತ್ರರಾಗಿದ್ದರು. ಸೂತರ ತಂದೆಯವರು ಬ್ರಾಹ್ಮಣರಾಗಿದ್ದರು ಮತ್ತು ತಾಯಿಯು ಕ್ಷತ್ರಿಯಳಾಗಿದ್ದಳು. ಅನುಲೋಮ ಮತ್ತು ಪ್ರತಿಲೋಮ ಸಂಬಂಧಗಳು ಸಂಬಂಧಗಳಲ್ಲ. ಆದರೂ ಕೂಡ ಈ ಎಲ್ಲ ಉತ್ಪತ್ತಿಗೆ ಈಶ್ವರ ಪ್ರಾಪ್ತಿಯ ಅಧಿಕಾರ ಇತ್ತು. ಸೂತರನ್ನ ಶುಕಾಚಾರ್ಯರು ತಮ್ಮ ಅಂತರಂಗ ಶಿಷ್ಯನನ್ನಾಗಿ ಸ್ವೀಕರಿಸಿದ ಸಂಗತಿಯಿಂದ ಈ ವಿಷಯವು ಸಿದ್ಧಾಗ್ತದೆ. ಇದರಿಂದ ನಮಗೆ ಮಹರ್ಷಿ ಮನು ಹಾಗೂ ಮನುಸ್ಮೃತಿಯ ಸತ್ಯತೆಯು ಗಮನಕ್ಕೆ ಬರ್ತದೆ. ಹಾಗೂ ಅದರ ಮೇಲೆ ಆರೋಪಿಸುವವರು ಆಷಾಢಭೂತಿಗಳು. ಧರ್ಮ ಸಂವಾದದ ಮೂಲಕ ಇಂತಹ ಆಷಾಢಭೂತಿಗಳನ್ನು ಖಂಡಿಸಲು ಅಲ್ಲಲ್ಲಿ ವೈಚಾರಿಕ ಯೋಧರು ತಯಾರಾಗಲಿ ಎಂದು ಈಶ್ವರನ ಚರಣಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಆಗ್ಬೋದು ಗುರುಪ್ರಸಾದ್ ಅವರೇ, ನಾವು ಕೂಡ ಆ ಭಗವಂತನ ಚರಣಗಳಲ್ಲಿ ಈ ಕುರಿತಾಗಿ ಪ್ರಾರ್ಥನೆಯನ್ನ ಮಾಡ್ತೇವೆ. ವೀಕ್ಷಕರೇ, ಇಂದು ನಾವು ಮನುಸ್ಮೃತಿ ಹಾಗೆ ಅದರ ಬಗ್ಗೆ ಬರುವಂತಹ ಆಕ್ಷೇಪಗಳ ವಿಷಯದಲ್ಲಿ ಸವಿಸ್ತಾರವಾದ ಮಾಹಿತಿಯನ್ನ ಪಡ್ಕೊಂಡಿದ್ದೇವೆ. ನಮಗೆ ಈ ಎಲ್ಲ ಮಾಹಿತಿಯನ್ನು ನೀಡಿದಂತಹ ಶ್ರೀ ಗುರುಪ್ರಸಾದ್ ಗೌಡ ಇವರಿಗೆ ನಾವು ಆಭಾರಿಯಾಗಿದ್ದೇವೆ.
ಧನ್ಯವಾದಗಳು.
ಮುಂದಿನ ಧರ್ಮ ಸಂವಾದದಲ್ಲಿ ನಾವು ಈ ವಿಷಯದ ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಮ್ಮಿಂದ ಪಡ್ಕೊಳ್ತೇವೆ. ಇಲ್ಲಿಗೆ ನಮ್ಮ ಇಂದಿನ ಧರ್ಮ ಸಂವಾದಕ್ಕೆ ವಿರಾಮವನ್ನ ನೀಡ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇನಾದರೂ ಸಲಹೆಗಳಿದ್ದಲ್ಲಿ ಅದನ್ನು ಫೇಸ್ಬುಕ್ ಕಮೆಂಟ್ಸ್ನಲ್ಲಿ ಖಂಡಿತವಾಗಿಯೂ ಬರೆದು ಕಳಿಸಬಹುದು. ಭಗವಾನ್ ವೇದನಾರಾಯಣನ ಅಪಾರ ಕೃಪೆಯಿಂದ ಇಂದಿನ ಈ ಧರ್ಮ ಸಂವಾದ ನಿರ್ವಿಘ್ನವಾಗಿ ಸಂಪನ್ನವಾಯಿತು. ಅದಕ್ಕಾಗಿ ಅವರ ಚರಣಗಳಲ್ಲಿ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತೇನೆ. ಮುಂದಿನ ಧರ್ಮ ಸಂವಾದದಲ್ಲಿ ಪುನಃ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸನಾತನದ ಅಮೂಲ್ಯ ಗ್ರಂಥ ಸಂಪತ್ತು, ಆಚಾರ ಧರ್ಮ ಪಾಲನೆ, ಧಾರ್ಮಿಕ ಕೃತಿ, ದೇವತೆಗಳ ಉಪಾಸನೆ, ಅಧ್ಯಾತ್ಮ, ಸಾಧನೆ, ಮಕ್ಕಳ ಪೋಷಣೆ, ರಾಷ್ಟ್ರರಕ್ಷಣೆ ಮುಂತಾದ ವಿಷಯಗಳ ಬಗ್ಗೆ ಜ್ಞಾನಜ್ಯೋತಿ ಬೆಳಗಿಸುವ ಸನಾತನದ ಗ್ರಂಥಗಳು. ಅವಶ್ಯವಾಗಿ ಓದಿರಿ ಸನಾತನದ ಗ್ರಂಥಗಳು. ತಾವೂ ಓದಿರಿ ಹಾಗೂ ಇತರರಿಗೂ ಓದಲು ನೀಡಿ ಧರ್ಮ ಕಾರ್ಯದಲ್ಲಿ ಪಾಲ್ಗೊಳ್ಳಿರಿ. ಈ ಗ್ರಂಥಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು ಎರಡು ಒಂಬತ್ತು ಒಂಬತ್ತು.